ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಗಿಡವನ್ನು ತೋರಿಸ್ತೇನೆ, ಗಿಡದ ಪರಿಚಯವನ್ನು ಮಾಡ್ತೇನೆ ಮತ್ತು ಅದರಿಂದ ಯಾವ ಮದ್ದನ್ನು ಮಾಡಬಹುದು ಅಂತ ಕೂಡ ಹೇಳ್ತೇನೆ. ಬನ್ನಿ ಹಾಗಾದರೆ ಯಾವ ಗಿಡ ಅಂತ ನೋಡೋಣ. ನೋಡಿ, ಇದು ಗಿಡ, ಇದಕ್ಕೆ ಕಾಡು ಬಸಳೆ ಅಂತ ಹೇಳ್ತಾರೆ. ಇದು ಸಾವಿರ ಮಕ್ಕಳ ತಾಯಿ ಅಂತ ಕೂಡ ಹೇಳ್ತಾರೆ. ಈ ಗಿಡ, ಈ ಗಿಡದ ಎಲೆ ಈ ನಮ್ಮ ಕಿಡ್ನಿ ಸ್ಟೋನಿಗೆ ತುಂಬಾ ಉಪಯುಕ್ತ. ಕಿಡ್ನಿ ಸ್ಟೋನು ಓಡಿ ಹೋಗ್ತದೆ ಇದರಲ್ಲಿ. ಇದರ ಈ ಎಲೆ ಎಲ್ಲರಿಗೂ ಪರಿಚಯ ಇರ್ಬೋದು. ಈ ಎಲೆ ನಿಮಗೆ ಪರಿಚಯ ಇರ್ಬೋದು. ನಾವು ಮಕ್ಕಳಿರುವಾಗ ಸ್ಕೂಲಿಗೆಲ್ಲ ಹೋಗುವಾಗ ಈ ಎಲೆಗಳನ್ನು ಪುಸ್ತಕದಲ್ಲಿ ಇಟ್ಟು ಮರಿ ಇಡ್ತದೆ ಅಂತ ಹೇಳ್ತಿದ್ದೆವು, ಮತ್ತು ಪುಸ್ತಕದಲ್ಲಿ ಇಡ್ತಿದ್ದೆವು. ಕೆಲವೊಮ್ಮೆ ನೆನಪಿಲ್ಲದೆ ಅದು ಮತ್ತೆ ತುಂಬ ಸಮಯದ ನಂತರ ನೋಡುವಾಗ ಎಲ್ಲ ಬೇರೆ ಬಂದು ಎಲ್ಲ ಪೇಪರೆಲ್ಲ ಅಂಟಿ ಇರ್ತಿತ್ತು. ಇದು ತುಂಬ ಖುಷಿ ಆಗ್ತಿತ್ತು. ಇದು ಇಲ್ಲಿಂದವೇ ಎಲ್ಲ ಗಿಡಗಳಾಗ್ತವೆ. ಇದಕ್ಕೆ ನೋಡಿ, ಇಲ್ಲಿಂದವೇ ಗಿಡಗಳಾಗ್ತವೆ. ಒಂದು ಎಲೆ ಮಣ್ಣಿನಲ್ಲಿ ಹಾಕಿದರೆ ಸಾಕು. ಇದು ಕಿಡ್ನಿ ಸ್ಟೋನಿಗೆ ತುಂಬ ಉಪಯುಕ್ತ. ಇದರಲ್ಲಿ ಕಿಡ್ನಿ ಸ್ಟೋನ್ ಹೋಗುತ್ತೆ. ನಾನು ಕೂಡ ತಗೊಂಡಿದ್ದೇನೆ, ತುಂಬ ಮಂದಿಗೆ ನಾನು ಕೊಟ್ಟಿದ್ದೇನೆ ಕೂಡ. ದೊಡ್ಡದು ಈ ಸ್ಟೋನು, ಕಿಡ್ನಿಯಲ್ಲಿ ಸ್ಟೋನ್ ದೊಡ್ಡ ಸೈಜ್ ಇದ್ದರೆ ಸ್ವಲ್ಪ ಕಷ್ಟ, ವೈದ್ಯರ ಹತ್ರ ಹೋಗಬೇಕಾಗ್ತದೆ. ಈ ಸಣ್ಣ ಸಣ್ಣ ಕಲ್ಲುಗಳಿದ್ದರೆ ಇದರಿಂದ ಹೋಗುವ ಚಾನ್ಸ್ ಉಂಟು. ಪಾಟಲ್ಲಿ ಕೂಡ ಆಗ್ತದೆ, ಎಲ್ಲಿ ಕೂಡ ಆಗ್ತದೆ ಗಿಡ. ನೋಡಿ, ಈ ಥರ ಇದೆ. ಇನ್ನೂ ಕೂಡ ದೊಡ್ಡ ದೊಡ್ಡ ಎಲೆಗಳಾಗ್ತದೆ ಇದರಲ್ಲಿ. ಇದಕ್ಕೆ ಪಟ್ಪಟಿ ಜಡ ಅಂತ ಹೇಳ್ತಾರೆ, ಮತ್ತು ದಾಟ್ಪನ ಹೇಳ್ತಾರೆ, ಕಾಡು ಬಸಳೆ ಹೇಳ್ತಾರೆ, ಮತ್ತು ಏರ್ ಪ್ಲ್ಯಾಂಟ್ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇಲ್ಲಿ ಕೂಡ ಒಂದು ಗಿಡ ನಾನು ನೆಟ್ಟಿದ್ದೇನೆ. ಇದು ಫಸ್ಟ್ ತಂದು ನನ್ನ ಒಂದು ಆಂಟಿ ಕನ್ಯಾಕುಮಾರಿಂದ ನನಗೆ ಕೊಟ್ಟಿದ್ದರು. ಇಲ್ಲಿ ಕೂಡ ಉಂಟು ಎಲ್ಲ ಕಡೆ. ತುಂಬ ಗಿಡ ಮಾಡಿ ತುಂಬ ಜನರಿಗೆ ಎಲೆಯನ್ನು ಇದರಿಂದ ನಾನು ಕೊಟ್ಟಿದ್ದೇನೆ. ನೋಡಿ, ದೊಡ್ಡ ದೊಡ್ಡ ಎಲೆ ಉಂಟು, ಇದೇ ತೆಗೆಯುವ. ನಾಲ್ಕು ಎಲೆ ತೆಗೆದಿದ್ದೇನೆ. ನಾಲ್ಕು ಎಲೆಯ ಒಂದು ಚಟ್ನಿ ಮಾಡುವ. ಮತ್ತು ಈ ಎಲೆ ಉಂಟಲ್ಲ, ಬೆಳಿಗ್ಗೆ ಒಂದೆರಡು ಎಲೆ ಈ ಥರ ಚೆನ್ನಾಗಿ ತೊಳೆದು ಒರೆಸಿ ಹೀಗೆಲೆ ತಿನ್ನಬೇಕು. ಬೆಳಿಗ್ಗೆ ಎರಡು ಎಲೆಯನ್ನು ಹೀಗೆಲೆ ಕಚ್ಚಿ ತಿನ್ನಬೇಕು. ಒಂದು ಇಪ್ಪತ್ತೊಂದು ದಿವಸ ಮಾಡಬೇಕು. ಇಲ್ಲದ್ರೆ ಒಂದು ಐದು ದಿವಸ ಮಾಡಿದರೂ ಕೂಡ ಗೊತ್ತಾಗ್ತದೆ ನಮಗೆ. ಐದು ದಿವಸ, ಒಂಬತ್ತು ದಿವಸ, ಇಲ್ಲದ್ರೆ ಇಪ್ಪತ್ತೊಂದು ದಿವಸ ತಿಂದರೆ ನಮ್ಮ ಕಿಡ್ನಿ ಸ್ಟೋನು ಹೋಗುತ್ತೆ. ಸ್ವಲ್ಪ ಹುಳಿ, ಸ್ವಲ್ಪ, ಮತ್ತೇನು ಕಹಿ ಇಲ್ಲ, ಎಂತ ಇಲ್ಲ, ತುಂಬ ಟೇಸ್ಟ್ ಕೂಡ ಉಂಟು. ಇದೊಂದು ಕೂಡ ಮದ್ದು ಈ ಕಿಡ್ನಿ ಸ್ಟೋನಿಗೆ ಸ್ಪೆಷಲಿ. ಇದು ತುಂಬ ಮಂದಿಗೆ ಹೋಗಿದೆ, ತುಂಬ ಜನರಿಗೆ ಗೊತ್ತುಂಟು ಇದರ ಬಗ್ಗೆ. ಇದು ಇವಾಗ ಚಟ್ನಿ ಮಾಡುವ, ಚಟ್ನಿ ಕೂಡ ಮಾಡಿ ಆಹಾರ ರೂಪದಲ್ಲಿ ಕೂಡ ತಿನ್ಬೋದು, ಇನ್ನು ಜ್ಯೂಸ್ ಕೂಡ ಮಾಡಿ ಕುಡಿಬೋದು. ಪುಸ್ತಕದಲ್ಲಿ ಇಟ್ಟರೆ ಎಲೆಗಳು ಮರೆಯು ಇರ್ತದಂತ ಹೇಳಿದಲ್ಲ, ಆಗ ನನಗೆ ಇನ್ನೊಂದು ನೆನಪಂತು ನೋಡಿ. ಇದು ಕಣ್ಣೀರಂತ ಹೇಳ್ತಾರೆ. ಇದು ನಾವೆಲ್ಲ ಶಾಲೆಗೆ ಹೋಗುವಾಗ ತೆಗೆಯುವುದಿಗೆ ನೋಡಿ, ಈ ಥರ ತೆಗೆಯೋದು. ಮತ್ತು ಆ ತಂಪಾಗ್ತದೆ. ಈ ಥರ ಕಣ್ಣಿಗೆ ಹಾಕೋದು. ಇದು ಕೂಡ ನಿಮಗೆ ನೆನಪಿರ್ಬೋದು. ಇಲ್ಲಿ ಉಂಟು ನೋಡಿ, ಈ ಥರ ಉಂಟು. ಇದು ನೀವು ಕೂಡ ಮಾಡಿದ್ದೀರಾ? ಕಮೆಂಟ್ ಮಾಡಿ. ಈ ಥರ ಆಟ ಆಡಿದರೆ ಇದು ತೆಗೆದು ಕಣ್ಣಿಗೆ ಹಾಕೋದು. ಯಾಕೆ ಅಂತ ಗೊತ್ತಿಲ್ಲ, ಹಾಕೋದು ಖುಷಿಯ ತಂಪಾಗ್ತದೆ. ಮತ್ತು ಇನ್ನೊಂದು ನವಿಲುಗರಿ ಕೂಡ ಪುಸ್ತಕದಲ್ಲಿ ಇಟ್ಟು ಮರಿ ಇರ್ತದಂತ ಹೇಳ್ತಿದ್ದೆವು, ಅದು ಕೂಡ ನಿಮಗೆ ನೆನಪಿರ್ಬೋದು ಕೆಲವರಿಗೆಲ್ಲ. ಈ ಕಾಡು ಬಸಳೆ ಇದೆಲ್ಲ, ಇದರದ್ದು ಈಗ ಚಟ್ನಿ ಮಾಡುವ. ಈ ಕಾಡು ಬಸಳೆ ಎಲೆಗಳು ಈಗೆಲ್ಲ ತಿನ್ನಲಿಕ್ಕೆ ಕೆಲವರಿಗೆ ಇಷ್ಟ ಇರುವುದಿಲ್ಲ, ಅದೊಂಥರ ಆಗ್ತದೆ ಬೇಡ ಅಂತ. ಆವಾಗ ಈ ಥರ ಚಟ್ನಿ ಮಾಡಿ ಕೂಡ ಆಹಾರ ರೂಪದಲ್ಲಿ ತಿನ್ಬೋದು. ಈ ಗಂಜಿ ಒಟ್ಟಿಗೆ, ನೀರು ದೋಸೆ, ದೋಸೆ ಅದರ ಒಟ್ಟಿಗೆ ಹಾಗೂ ಈಗಲೂ ಕೂಡ ತಿನ್ಬೋದು. ಇದು ತುಂಬ ರುಚಿಯಾಗಿರುತ್ತೆ. ಕಿಡ್ನಿ ಸ್ಟೋನ್ ಅಂತೂ ಈ ಸಣ್ಣ ಕಿಡ್ನಿ ಸ್ಟೋನ್ ಇದ್ದರೆ ಖಂಡಿತ ಹೋಗುತ್ತೆ. ಮತ್ತೊಂದು ಹೇಳಿದ್ದೆ ನಾನು, ಎಲೆ ತಿಂದ ನಂತರ ಎರಡು ಎಲೆ ಬೆಳಿಗ್ಗೆ ತಿಂತೇವಲ್ಲ, ಅದೊಂದು ಅರ್ಧ ಗಂಟೆ ಬಿಟ್ಟು ನೀರು ಕುಡಿಬೇಕು. ಮತ್ತೊಂದೆರಡು ಒಂದು ಗಂಟೆ ಬಿಟ್ಟು ಮತ್ತೆ ಆಗಲೇ ಒಂದು ಗ್ಲಾಸ್ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಕುಡಿದ್ರೆ ಈ ಕಿಡ್ನಿ ಸ್ಟೋನ್ ಹೋಗ್ತದೆ. ನನಗೆ ಭಾಳ ವರ್ಷದಿಂದ ಕಿಡ್ನಿ ಸ್ಟೋನ್ ಇತ್ತು. ಮತ್ತು ಕೆಲವರಿಗೆ ಪದೇ ಪದೇ ಕಿಡ್ನಿ ಸ್ಟೋನ್ ಆಗುತ್ತೆ. ನನಗೆ ಪದೇ ಪದೇ ಆಗ್ತಾನೇ ಇರುತ್ತೆ. ಕೆಲವರಿಗೆ ಓದೋದು ಬರೋದಿಲ್ಲ, ಈ ಪದೇ ಪದೇ ಆಗೋದು ಭಾರಿ ಕಷ್ಟ. ಹಾಗೆ ಇಂಥ ಗಿಡವನ್ನು ಮನೆಯಲ್ಲಿ ನೆಡಿ, ಮತ್ತು ಇದನ್ನು ತಿಂತಾ ಇರಿ, ಮತ್ತು ನೀರು ಕುಡಿಯಿರಿ. ಇವಾಗ ಇದು ನಾಲ್ಕು ಎಲೆ ತಗೊಂಡಿದ್ದೇನೆ ನೋಡಿ, ಮತ್ತು ಇಷ್ಟು ತೆಂಗಿನ ತುರಿ, ಮತ್ತು ಒಂದು ಸ್ಪೂನು ಜೀರಿಗೆ, ಮತ್ತು ಇದು ಗಾಂಧಾರಿ ಮೆಣಸು. ಈ ಒಣಗಿಸಿದ ಗಾಂಧಾರಿ ಮೆಣಸನ್ನು ತಗೊಂಡಿದ್ದೇನೆ. ಯಾಕಂದರೆ ಇದು ಸ್ವಲ್ಪ ಆ್ಯಸಿಡಿಟಿ ಆಗುವ ಚಾನ್ಸಸ್ ಉಂಟು, ಆಗುವುದಿಲ್ಲ, ಆದರೂ ಕೆಲವೊಮ್ಮೆ ಸ್ವಲ್ಪ ಹುಳಿ ಥರ ಇರ್ತದಲ್ಲ, ಅದಕ್ಕೋಸ್ಕರ ಇಷ್ಟು ಗಾಂಧಾರಿ ಮೆಣಸು, ಉಪ್ಪು ಇಷ್ಟೇ ಹಾಕಿ ಚಟ್ನಿ ಮಾಡೋದು. ಬೇರೆ ಏನು ಸಾಮಗ್ರಿಗಳು ಬೇಡ ಇದಕ್ಕೆ. ಮತ್ತು ನೀರು ಹಾಕಬೇಕು ಸ್ವಲ್ಪ. ಕಲ್ಲಲ್ಲಿ ಕೂಡ ಕಡಿಬೋದು, ಮಿಕ್ಸಿಯಲ್ಲಿ ಕೂಡ ಕಡಿಬೋದು. ಇವಾಗ ಇದನ್ನು ಗ್ರೈಂಡ್ ಮಾಡಿ ಬರುವ. ಮೊದಲೆಲ್ಲ ಕೈಗೆ ಕತ್ತಿ ತಾಗೋದು, ಹುಲ್ಲೆಲ್ಲ ತೆಗೆಯುವಾಗ ಉಂಟಲ್ಲ, ಈ ಕೈ ಬೆರಳುಗಳಿಗೆ ಎಲ್ಲ ಕತ್ತಿ ತಾಗೋದು, ಒಂದು ಬಟ್ಟೆಯ ಬ್ಯಾಂಡೇಜ್ ಒಂದು ಇರ್ತಿತ್ತು. ಈ ಕತ್ತಿ ತಾಗಿದ ಗಾಯಕ್ಕೆ ಈ ಕಾಳು ಮೆಣಸಿನ ಎಲೆ ನಾಲ್ಕು ಮತ್ತು ಕಾಡು ಬಸಳೆ ಎಲೆ ಎಂಟತ್ತು ಚೆನ್ನಾಗಿ ಕಾವಲಿಯಲ್ಲಿ ಹುರಿದು ಅದು ತಣ್ಣಗಾದ ನಂತರ ಚೆನ್ನಾಗಿ ಗುದ್ದಿ ಹುಡಿ ಮಾಡಿ ಅದಕ್ಕೆ ತೆಂಗಿನೆಣ್ಣೆಯನ್ನು ಮಿಕ್ಸ್ ಮಾಡಿ ಈ ಗಾಯಕ್ಕೆ ಹಚ್ಚಬೇಕು. ಇದೊಂದು ಮನೆ ಮದ್ದು. ನಮ್ಮ ಅಜ್ಜಿ ಈ ಥರ ಕತ್ತಿ ತಾಗಿದರೆ ಈ ಥರನೇ ಮದ್ದು ಮಾಡ್ತಿದ್ರು ನಮಗೆ ಮೊದಲು. ತಲೆ ಕೂದಲಲ್ಲಿ ಡ್ಯಾಂಡ್ರಫ್ ಆದರೆ ಈ ಎಲೆಗಳನ್ನು ಚೆನ್ನಾಗಿ ರುಬ್ಬಿ ಇದಕ್ಕೆ ತೆಂಗಿನೆಣ್ಣೆಯನ್ನು ಮಿಕ್ಸ್ ಮಾಡಿ ತಲೆಗೆ ಹಚ್ಚಿ ಒಂದು ಗಂಟೆ ನಂತರ ತಲೆ ಸ್ನಾನ ಮಾಡಬೇಕು. ಸಾವಿರ ಮಕ್ಕಳ ತಾಯಿ ಕಾಡು ಬಸಳೆ, ಮತ್ತು ಈ ಏನು ದಪ್ಪ ಎಲೆಯದ್ದು, ಮತ್ತು ಪಟ್ಪಟಿ ಜಡ್ ಅಂತ ಕೊಂಕಣಿಯಲ್ಲಿ ಹೇಳ್ತಾರೆ, ಈ ಥರದ್ದು. ಈಗ ಇದರ ಎಲೆಯದ್ದು ಚಟ್ನಿ ಆಯಿತು. ಈ ಗಿಡ ಉಂಟಲ್ಲ, ಈ ಗಿಡಕ್ಕೆ ಮೇಲ್ಗಡೆ ಒಂದು ಹೂ ಬರುತ್ತೆ, ಹೂ ಪಟ್ ಆಗ್ತದೆ, ಅದು ಹೊಡಿಲಿಕ್ಕೆ ಆಗ್ತದೆ. ಅದಕ್ಕೆ ಪಟ್ ಪಟಿ ಜಡ್ ಅಂತ ನಾವು ಹೇಳೋದು ಸ ಚಿಕ್ಕ ಇರುವಾಗ. ಅಂದರೆ ಅದು ಪಟ್ ಪಟ್ ಶಬ್ದ ಬರ್ತದೆ. ಈಗ ಚಟ್ನಿ ಮಾಡಿದ್ದೇನೆ ನೋಡಿ, ಚಟ್ನಿ ಈ ಥರ ಆಗಿದೆ. ನಮ್ಮ ಈ ತೆಂಗಿನಕಾಯಿ ಚಟ್ನಿ, ಪುದೀನ ಚಟ್ನಿ ಎಲ್ಲ ಮಾಡ್ತೇವೆ ನೋಡಿ, ಆ ಥರನೇ ಉಂಟು. ಇವಾಗ ಟೇಸ್ಟ್ ಮಾಡುವ.
ರುಚಿಯಾಗಿದೆ. ಯಾವುದರ ಚಟ್ನಿ ಅಂತ ಗೊತ್ತಾಗೋದಿಲ್ಲ. ಈ ಎಲೆ ತಿಂದಿಲ್ಲ, ನನಗೆ ಬೇಡ ಅಂತ ಹೇಳ್ತಾರಲ್ಲ, ಅವರಿಗೆ ಈ ಚಟ್ನಿ ಮಾಡಿ ಕೊಟ್ಟರೆ ಚೂರು ಗೊತ್ತಾಗ್ಲಿಕ್ಕಿಲ್ಲ, ಭಂಗ ಮಾಡ್ಬೋದು ಚಟ್ನಿ ಮಾಡಿಕೊಟ್ಟು. ಕಿಡ್ನಿ ಸ್ಟೋನಲ್ಲಿ ತುಂಬ ಜನ ಬಳಲ್ತಾರೆ, ತುಂಬ ಜನರಿಗೆ ಪ್ರಾಬ್ಲಮ್. ಕಿಡ್ನಿ ಸ್ಟೋನ್ ಆದವರಿಗೆ ಗೊತ್ತು ಅದು ನೋವು ಎಷ್ಟು ಇರುತ್ತಂತ. ಎಲ್ಲಿಯಾದರೂ ಗಿಡ ಸಿಕ್ಕಿದರೆ ನಿಮ್ಮ ಗಾರ್ಡನಲ್ಲಿ ಒಂದು ಪಾಟಲ್ಲಿ ಇರ್ಬೋದು ಅಥವಾ ಬೇರೆ ನೆಲದಲ್ಲಿ ನೆಡಿ, ತುಂಬ ಗಿಡಗಳಾಗ್ತವೆ. ಇಲ್ಲಿ ಯಾರು ಬಂದರೆ ನಾನು ಕೂಡ ಕೊಡ್ತೇನೆ ಹತ್ತಿರದವರಿಗೆ ಬೇಕಾದರೆ. ಒಂದು ಎಲೆ ಕೊಂಡೋದ್ರೂ ಕೂಡ ಮಣ್ಣಲ್ಲಿ ಹಾಕಿದರೆ ಗಿಡ ಆಗ್ತದೆ. ಇವತ್ತು ನಾನು ಪುಂಡಿ ಮಾಡಿದ್ದೇನೆ. ಈ ಪುಂಡಿ ಒಟ್ಟಿಗೆ ಚಟ್ನಿ ಹೇಗೆ ಆಗ್ತದೆ ನೋಡುವ. ಟೇಸ್ಟ್ ಆಗ್ತದೆ, ಖರ ಖರ ಹುಳಿ ಹುಳಿ ಭಾರಿ ಟೇಸ್ಟ್ ಉಂಟು. ಈ ವಿಡಿಯೋ ಫುಲ್ ನೋಡಿದ್ದೀರಂತ ಭಾವಿಸ್ತೇನೆ. ಎಲ್ಲರಿಗೂ ಶೇರ್ ಮಾಡಿ, ಯಾಕಂದರೆ ಇದು ಮನೆ ಮದ್ದು, ಬೇರೆಯವರು ಕೂಡ ಗೊತ್ತಿಲ್ಲದವರು ಯಾರಾದರೂ ಮಾಡಲಿ. ಚಾನಲನ್ನು ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ, ಸಪೋರ್ಟ್ ಮಾಡಿ. Thank you, bye.